ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ ನೀಡ್ಸ್ ಆಫ್ ಜನ ಯೂಟ್ಯೂಬ್ ಚಾನಲ್.
ಕನ್ನಡದಲ್ಲಿ ಎಲ್ಲರಿಗೂ ತುಂಬ ಇಷ್ಟವಾಗಿರುವ ಮತ್ತು ಅತ್ಯಂತ ದೊಡ್ಡ reality show Bigg Boss Kannada season 12ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ. BBK12 ಅಂದರೆ ಬಿಗ್ ಬಾಸ್ ಸೀಸನ್ 12 ಬಗ್ಗೆ ನೀವು ತಿಳಿಯಬೇಕಾದ ಎಲ್ಲವೂ ಇಲ್ಲಿ ಸಿಗಲಿದೆ. ಓಕೆ, ಬಿಗ್ ಬಾಸ್ ಕನ್ನಡ 2013ರಲ್ಲಿ ಪ್ರಾರಂಭವಾಗಿ ಇಂದಿಗೂ ಜನಪ್ರಿಯತೆಯ ಅಗ್ರಗಣ್ಯ ಸ್ಥಾನವನ್ನು ಹಿಡಿದುಕೊಂಡಿದೆ. ಪ್ರತಿ ಸೀಸನ್ಗೆ ಹೊಸ ಹೊಸ ಸ್ಪರ್ಧಿಗಳು, ಹೊಸ ಹೌಸ್ ಡಿಸೈನ್, ಡ್ರಾಮಾ, ಎಮೋಷನ್ ಮತ್ತು ಎಂಟರ್ಟೈನ್ಮೆಂಟ್ಗಳಿಂದ ತುಂಬಿರುತ್ತದೆ. ಹೀಗಾಗಿ ಪ್ರತಿ ಬಾರಿ ಪ್ರೇಕ್ಷಕರು ಬಿಗ್ ಬಾಸ್ ಕನ್ನಡ ಪ್ರಾರಂಭವಾಗುವುದನ್ನು ಕಾತರದಿಂದ ಕಾಯುತ್ತಾರೆ. ಈ ಬಾರಿ 12ನೇ ಸೀಸನ್ ಬಂದಿದೆ, ಅದು ಇನ್ನಷ್ಟು ಹೊಸ ಸರ್ಪ್ರೈಸ್ಗಳೊಂದಿಗೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಗ್ರ್ಯಾಂಡ್ ಪ್ರೀಮಿಯರ್ ಅಧಿಕೃತವಾಗಿ ಸೆಪ್ಟೆಂಬರ್ 28, 2025ರಂದು ಆರಂಭವಾಗುತ್ತೆ. ಹೀಗಾಗಿ ಸೆಪ್ಟೆಂಬರ್ 28ರಿಂದ ಪ್ರತಿದಿನ ಸಂಜೆ Colors Kannada ಚಾನಲ್ನಲ್ಲಿ BBK12 ಪ್ರಸಾರವಾಗಲಿದೆ. ಟಿವಿಯಲ್ಲಿ ನೋಡೋದರ ಜೊತೆಗೆ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲೂ ನೋಡಬೇಕು ಅಂದರೆ ಈ ಬಾರಿ JioCinema, JioHotstar OTT ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಲೈವ್ ಸ್ಟ್ರೀಮಿಂಗ್ ಸಿಗುತ್ತದೆ. ಅಂದರೆ 24/7 ಲೈವ್ ಡೈಲಿ ಎಪಿಸೋಡ್ ಎಲ್ಲ ನಿಮ್ಮ ಕೈಯಲ್ಲಿ ಲಭ್ಯ. BBK ಎಂದರೆ ನೆನಪಾಗುವ ಮೊದಲ ಹೆಸರು kichcha ಸುದೀಪ್. ಅವರ ಸ್ಟೈಲ್, ಪ್ರೇಕ್ಷಕರ ಜೊತೆಗಿನ ಕನೆಕ್ಷನ್, ಸ್ಪರ್ಧಿಗಳ ಮೇಲಿನ ಹಿಡಿತ ಎಲ್ಲವೂ ಶೋಗೆ ವಿಶೇಷ ಹೈಲೈಟ್. ಮೊದಲಿನಿಂದಲೇ ಅವರು ಹೋಸ್ಟ್ ಆಗಿದ್ದಾರೆ. ಮಧ್ಯದಲ್ಲಿ ಕೈ ಬಿಡುವುದರ ಚರ್ಚೆ ಬಂದರೂ ಇದೀಗ ಸೀಸನ್ 12 ಮಾತ್ರವಲ್ಲದೆ 15ರವರೆಗೂ ಅವರು ಹೋಸ್ಟ್ ಮಾಡುತ್ತಾರೆ ಅನ್ನೋದನ್ನು ದೃಢಪಡಿಸಿದ್ದಾರೆ. ಹೀಗಾಗಿ ಮತ್ತೆ ಕಿಚ್ಚನ ಸ್ಟೈಲ್ನ ಗದರಾಟ, ಹೊಗಳಾಟ, ಪ್ರೇರಣಾ ಮಾತುಗಳು ಎಲ್ಲವೂ ಸಿಗಲಿದೆ. ಈ ಬಾರಿ BBK12ರ ಲೋಗೋ ಕ್ಲಾಕ್ ಮಾದರಿಯಲ್ಲಿ ಡಿಸೈನ್ ಮಾಡಲಾಗಿದೆ. ಅದರ ಹಿಂದಿರುವ ಅರ್ಥ ಪ್ರತಿ ಕ್ಷಣ ಅಮೂಲ್ಯ, ಹೌಸ್ನಲ್ಲಿ ಸಮಯವೇ ಆಟದ ಭಾಗ. ಪ್ರೋಮೋ ಸೆಪ್ಟೆಂಬರ್ 2ರಂದು kichcha ಸುದೀಪ್ ಹುಟ್ಟುಹಬ್ಬದಂದು ಬಿಡುಗಡೆ ಮಾಡಲಾಗಿದೆ. ಅದರಲ್ಲೇ ಈ ಬಾರಿ ಹೌಸ್ನಲ್ಲಿ ಸಸ್ಪೆನ್ಸ್, ಹೊಸ ಥೀಮ್, ಹೆಚ್ಚಿನ ಗೇಮ್ ಚೇಂಜಿಂಗ್ ಟಾಸ್ಕ್ಗಳು ಇರುತ್ತವೆ ಅನ್ನೋದನ್ನು ಸೂಚಿಸಲಾಗಿದೆ. ಬಿಗ್ ಬಾಸ್ ಹೌಸ್ ಒಳಗೆ ಹೋಗುವವರು ಯಾರಪ್ಪ ಅನ್ನೋದೇ ಎಲ್ಲರ ಕುತೂಹಲ. ಅಧಿಕೃತ ಲಿಸ್ಟ್ ಹೊರಬರುವುದು ಪ್ರೀಮಿಯರ್ ದಿನ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವು ಹೆಸರುಗಳು ಕೇಳಿಬರುತ್ತಿವೆ. ಡಾಕ್ಟರ್ ಬ್ರೋ ಗಗನ್ ಶ್ರೀನಿವಾಸ್, ಧನುಷ್ ಗೌಡ, ಸ್ವಾತಿ, ಸಾಗರ್ ಬಿಳಿಗೌಡ, ಸಂಜನಾ ಬುರುಳಿ, ದಿವ್ಯಾ ವಸಂತ್, ಮೇಘಾ ಶೆಟ್ಟಿ, ಅರವಿಂದ್ ರತನ್, ಪಾಯಲ್ ಚಂಗಪ್ಪ, ವಿಜಯ್ ಸೂರ್ಯ ಇವರ ಹೆಸರುಗಳೇ ಹೆಚ್ಚು ವೈರಲ್ ಆಗಿವೆ. ಅಲ್ಲದೆ ಸುಜಾತಾ ಭಟ್ ಕೂಡ ಈ ಬಾರಿ ಭಾಗವಹಿಸಬಹುದೆಂಬ ಸುದ್ದಿ ಹಬ್ಬಿದೆ. ಆದರೆ ಯಾರಾದರೂ ನಿಜವಾಗಿಯೂ ಒಳಗೆ ಹೋಗ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಸೀಸನ್ 11 2024-25 ಎಲ್ಲರಿಗೂ ಮರೆಸಲಾಗದ ಸೀಸನ್. ಮೊದಲ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ ಹನುಮಂತ ಲಮಾಣಿ ವಿಜೇತರಾದರು.
ಅವರ ಪ್ರಯಾಣ ಶೋ ಇತಿಹಾಸದಲ್ಲಿ ಮೈಲುಗಲ್ಲು. 120 ದಿನಗಳ ಕಾಲ ನಡೆದ ಆ ಸೀಸನ್ ಪ್ರೇಕ್ಷಕರಿಗೆ ತೀವ್ರ ಅನುಭವ ನೀಡಿತು. ಈಗ ಸೀಸನ್ 12 ಅದಕ್ಕಿಂತ ಹೆಚ್ಚು ಅಚ್ಚರಿ ಕೊಡಲಿದೆ ಅನ್ನೋದರಲ್ಲಿ ಸಂಶಯವಿಲ್ಲ. BBK12 ನೋಡೋ ಪ್ರೇಕ್ಷಕರು ಏನು ಬಯಸುತ್ತಾರೆ? ಹೆಚ್ಚಿನ ಎಮೋಷನ್, ಜಗಳ, ಫ್ರೆಂಡ್ಶಿಪ್, ಪ್ರೀತಿಯ ಟ್ರ್ಯಾಕ್, ಮಜಾದಾರ ಟಾಸ್ಕ್ಗಳು ಮತ್ತು ಖಂಡಿತ ಸುದೀಪ್ ಅವರ ಗದರಾಟ. ಅದಕ್ಕೆ ಕಾರಣಕ್ಕೆ ಪ್ರತಿ ಎಪಿಸೋಡ್ ಎಲ್ಲರಿಗೂ ಕಡ್ಡಾಯ. ಅಂದಹಾಗೆ ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು ನಿಮಗೆ ಸೀಸನ್ 12 ಬಗ್ಗೆ ಕುತೂಹಲ ಹೆಚ್ಚಿಸಿವೆ ಅಂತ ನಾನು ಭಾವಿಸುತ್ತೇನೆ. ಪ್ರೀಮಿಯರ್ ದಿನಾಂಕ 28 ಸೆಪ್ಟೆಂಬರ್ 2025. ಪ್ರಸಾರ Colors Kannada ಪ್ಲಸ್ OTT ಪ್ಲಾಟ್ಫಾರ್ಮ್ಗಳಲ್ಲಿ. ಹೋಸ್ಟ್ ಬಂದ್ಬಿಟ್ಟು kichcha ಸುದೀಪ್. ಸ್ಪರ್ಧಿಗಳ ಹೆಸರುಗಳು ಪ್ರೀಮಿಯರ್ನಲ್ಲಿ ಫುಲ್ ಕ್ಲಿಯರ್ ಆಗಲಿದೆ. ಹೀಗಾಗಿ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ, Subscribe ಮಾಡಿ, Bell Icon ಒತ್ತಿ. BBK 12 ಪ್ರತಿ ಕ್ಷಣದ ಮಾಹಿತಿಯನ್ನು ತಕ್ಷಣ ಪಡೆಯಿರಿ. ಧನ್ಯವಾದಗಳು.